ಹಾಯ್, ಎಲ್ಲರಿಗೂ ನಮಸ್ಕಾರ. ಇದೇ ಏಪ್ರಿಲ್ 24, 2025ರಂದು ನಮ್ಮ RCB ತಂಡ IPL 2025ರಲ್ಲಿ ಎಂಟು ಪಂದ್ಯಗಳನ್ನು ಆಡಿ ಆರು ಪಂದ್ಯಗಳನ್ನು ಸೋತು ಕೇವಲ ಎರಡು ಪಂದ್ಯಗಳನ್ನು ಗೆದ್ದಿರುವಂಥ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಪಂದ್ಯವನ್ನು ಆಡ್ತಾ ಇದ್ದಾರೆ. ಅದು ಕೂಡ ನಮ್ಮ ಹೋಮ್ ಗ್ರೌಂಡ್ ಎಂ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಈ ಒಂದು ಪಂದ್ಯವನ್ನು ಆಡ್ತಾ ಇರೋದ್ರಿಂದ, ನಮ್ಮ ಹೋಮ್ ಗ್ರೌಂಡ್ನಲ್ಲಿ ಈಗಾಗಲೇ ನಮ್ಮ RCB ತಂಡ ಆಡಿರುವಂಥ ಮೂರು ಪಂದ್ಯಗಳಲ್ಲಿ ಮೂರಕ್ಕೆ ಮೂರನ್ನು ಕೂಡ ಸೋತಿರೋದ್ರಿಂದ ಈ ಒಂದು ಪಂದ್ಯವನ್ನು ಗೆಲ್ಲುವುದಕ್ಕೆ ನೋಡ್ತಾ ಇದ್ದಾರೆ. ಈ ಒಂದು ಪಂದ್ಯಕ್ಕೂ ಮುನ್ನವೇ ನಮ್ಮ RCB ತಂಡಕ್ಕೆ ದೊಡ್ಡ ಖುಷಿ ಸುದ್ದಿ ಅಂತೂ ಸಿಕ್ಕಿದೆ. ಅದರ ಬಗ್ಗೆ ನಿಮಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಈಗಾಗಲೇ ನಮ್ಮ RCB ತಂಡ IPL 2025ರಲ್ಲಿ ಸಖತ್ತಾಗಿರುವಂಥ ಫಾರ್ಮ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆಡಿರುವಂಥ ಎಂಟು ಪಂದ್ಯಗಳಲ್ಲಿ ಐದು ಪಂದ್ಯಗಳನ್ನು ಗೆದ್ದು ಮೂರು ಪಂದ್ಯವನ್ನು ಸೋತಿದ್ದಾರೆ. ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ಮೂರರಿಂದ ನಾಲ್ಕು ಪಂದ್ಯಗಳನ್ನು ಗೆದ್ದುಕೊಂಡ್ರೆ ನಮ್ಮ RCB ತಂಡ ಆಲ್ಮೋಸ್ಟ್ ಪ್ಲೇ ಆಫ್ಗೆ ಕ್ವಾಲಿಫೈ ಆದ ಹಾಗೇನೆ. ಇದರಿಂದಾಗಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯವನ್ನು ನಮ್ಮ RCB ತಂಡ ಗೆಲ್ಲಲೇಬೇಕಾದಂಥ ಒತ್ತಡವಿದೆ. ಅದು ಎಂ ಚಿನ್ನಸ್ವಾಮಿಯಲ್ಲಿ ಗೆಲ್ಲಲೇಬೇಕಾದಂಥ ಒತ್ತಡವಿದೆ. ಇದರಿಂದಾಗಿ ನಮ್ಮ RCB ತಂಡಕ್ಕೆ ಸಿಕ್ಕಿರುವಂಥ ಗುಡ್ ನ್ಯೂಸ್ ಏನು ಅಂದರೆ, ರಾಜಸ್ಥಾನ್ ರಾಯಲ್ಸ್ ತಂಡದ ನಾಯಕ sanjusamson ಅವರು ಈ ಒಂದು ಪಂದ್ಯಕ್ಕೆ ಅನ್ಅವೈಲೇಬಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ RCB ವಿರುದ್ಧದ ಪಂದ್ಯವನ್ನು sanjusamson ಅವರು ಆಡೋದಿಲ್ಲ. ಇದು ನಮ್ಮ RCB ತಂಡಕ್ಕೆ ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ ರಾಜಸ್ಥಾನ್ ರಾಯಲ್ಸ್ ಅವರು ಸದ್ಯಕ್ಕಂತೂ ಅಷ್ಟೊಂದು ಫಾರ್ಮ್ನಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಇವರ ಮಿಡಲ್ ಆರ್ಡರ್ ಅಂತೂ ಫಾರ್ಮ್ನಲ್ಲೇ ಇಲ್ಲ. ಇದರಿಂದಾಗಿ ನಮ್ಮ RCB ತಂಡ ಈ ಒಂದು ಪಂದ್ಯವನ್ನು ಆರಾಮಾಗಿ ಗೆದ್ದುಕೊಳ್ಳುವಂಥ ಸಾಧ್ಯತೆ ಇದೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.